Happy birthday to you.
ನೋಡ್ತಾವನೆ. ಕಮಾನ್ ಅತ್ತೆ, ಕಮಾನ್.
Hi friends, good morning friends. ಇವತ್ತು ಸೋಮವಾರ, ಅದಕ್ಕೆ ಬೆಳಗ್ಗೆನೇ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಊರಿಂದ ಬಂದಾಗಿಂದ ಒಂದು ವ್ಲಾಗ್ ಕೂಡ ಮಾಡೋಕ್ಕಾಗಿಲ್ಲ, ಯಾಕಂದರೆ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದೀನಿ ಅದಕ್ಕೆ. ಹಾಗೆ ಈಗ ವರಮಹಾಲಕ್ಷ್ಮಿ ಹಬ್ಬ ಬೇರೆ ಬಂತಲ್ವ, ಅದಕ್ಕೆ ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಒಂದಷ್ಟು ಬ್ಲೌಸ್ ಡಿಸೈನ್ಸ್ ಬಂದಿದೆ, ಒಂದಷ್ಟು ಬ್ಲೌಸ್ ಆರ್ಡರ್ ಬಂದಿದೆ, ಅದೆಲ್ಲ ಕಂಪ್ಲೀಟ್ ಮಾಡಬೇಕಲ್ವ, ಅದಕ್ಕೆ ಫುಲ್ ಬ್ಯುಸಿ ಆಗಿದ್ದೀನಿ. ಊರಿಗೆ ಹೋಗೋಕ್ಕೂ ಮುಂಚೆನೇ ಒಂದಷ್ಟು ಆರ್ಡರ್ ಬಂದಿತ್ತು, ಮತ್ತು ಊರಿಗೆ ಹೋಗಲೇಬೇಕಾಗಿತ್ತಲ್ವ, ಅದಕ್ಕೆ ಒಂದಷ್ಟು ದಿನ ಟೈಮ್ ತಗೊಂಡು ವರ್ಕ್ ಮಾಡ್ತಾಯಿದ್ದೀನಿ. ಇದು ನಾನಿವತ್ತು ಸೋಮವಾರ ಕೊಡಬೇಕು. ಎಲ್ಲ ಆಗಿದೆ, ಇನ್ನು ಇದೊಂದು ಬ್ಲೌಸ್ ಕಂಪ್ಲೀಟ್ ಆಗಬೇಕು. ಇವತ್ತು ಸಂಜೆ ಅಷ್ಟರಲ್ಲಿ ಇದನ್ನು ವರ್ಕ್ ಮಾಡಿ ಕೊಡಬೇಕು. ಸ್ಟಿಚಿಂಗ್ ಎಲ್ಲ ಅವರೇ ಮಾಡ್ಕೊತಾರೆ, ಸ್ಟಿಚಿಂಗ್ ನಮ್ಮದೇನಿಲ್ಲ, ಅದಕ್ಕೆ ವರ್ಕ್ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತು ಸೋಮವಾರ ಸಿಂಪಲ್ಲಾಗಿ ಒಂದು ರಂಗೋಲಿ ಹಾಕಿದ್ದೀನಿ, ಬನ್ನಿ ಅದು ಹೇಗಿದೆ ಅಂತ ತೋರಿಸ್ತೀನಿ. ಫ್ರೆಂಡ್ಸ್, ಹಾಗೆ ಇವತ್ತು ರಂಗೋಲಿ ನೋಡಿದ್ರಲ್ಲ, ರಂಗೋಲಿ ಬಂದು ನಾನು ಚುಕ್ಕಿ ರಂಗೋಲಿ ಜಾಸ್ತಿ ಹಾಕಲ್ಲ, ಹಾಗೆ ಹಾಕ್ಬಿಡ್ತೀನಿ, ನನಗೆ ಅದು ಈಸಿ. ಚುಕ್ಕಿ ಹಾಕ್ಕೊಂಡು ಕುತ್ಕೊಂಡ್ರೆ ತುಂಬ ಟೈಮ್ ಹಿಡಿಯುತ್ತೆ. ಆದರೂ ಇವತ್ತು 7ರಿಂದ 4 ಇರೋವಂಥದ್ದು ಒಂದು ರಂಗೋಲಿ ಹಾಕಿದ್ದೀನಿ, ಸಿಂಪಲ್ಲಾಗೇ. ಅದು ಕೂಡ ನನಗೆ ಹಾಗೇ ರಂಗೋಲಿ ಹಾಕ್ಬಿಟ್ರೆ ಬೇಗ ಹಾಕ್ಬಿಡ್ತೀನಿ, ಚುಕ್ಕಿ ಇಟ್ಟರೆ ಸ್ವಲ್ಪ ಲೇಟ್ ಆಗಿಬಿಡುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತು ಸೋಮವಾರ ಅಲ್ಲ, ಅದಕ್ಕೆ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ತುಂಬ ದಿನ ಆಯಿತು ಪೂಜೆ ಮಾಡಿ. ನಾವು ಊರಿಗೆ ಹೋದಾಗ ಪೂಜೆ ಮಾಡಿಬಿಟ್ಟು ಹೋಗಿದ್ದು, ಮತ್ತೆ ಊರಿಂದ ಬಂದಾಗಿಂದನೂ ಪೂಜೆ ಮಾಡೋದಕ್ಕಾಗಿಲ್ಲ. ಅದಕ್ಕೆ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ನೋಡಿ ನಮ್ಮ ದೇವ್ರ ಮನೆ ನೋಡಿ ಹೇಗಿದೆ ಅಂತ. ಅದಕ್ಕೆ ಇವತ್ತು ದೇವ್ರ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಿದ್ರೆ ಮತ್ತೆ ವರಮಹಾಲಕ್ಷ್ಮಿಗೆ ದೇವ್ರ ಸಾಮಾನೆಲ್ಲ ತೊಳ್ಕೊಂಡು ಪೂಜೆ ಮಾಡ್ಬೋದಲ್ಲ, ಅದಕ್ಕೆ ಇವತ್ತೆಲ್ಲ ತೆಗೆದು ಪೂಜೆ ಮಾಡೋಣ ಅಂದ್ಕೊಂಡಿದ್ದೀನಿ. ಅದು ಬೇರೆ ಇವತ್ತು ಇದಂತೂ ಸಂಜೆ ಅಷ್ಟರಲ್ಲಿ ಕಂಪ್ಲೀಟ್ ಆಗಬೇಕು. ಇನ್ನು ಬ್ಯಾಕ್ ಪಾರ್ಟ್ ಮಾತ್ರನೇ ಆಗಿರೋದು, ಇನ್ನು ಫ್ರಂಟ್ ಹಾಕಬೇಕು, ಸ್ಲೀವ್ದು ಹಾಕಬೇಕು. ಇದು ಸಂಜೆ ಅಷ್ಟರಲ್ಲಿ ಕಂಪ್ಲೀಟ್ ಮಾಡಿಕೊಡ್ಬೇಕು. ಈಗ ಟೈಮ್ ಬಂದು ನೋಡಿ 12 ಗಂಟೆ ಆಗ್ತಾ ಬಂತು. ಅಷ್ಟರಲ್ಲಿ ಇದು ಕೂಡ ಫಿನಿಶ್ ಆಗಬೇಕು. ಹಾಗೆ ದೇವ್ರ ಮನೆ ಕೂಡ ಕ್ಲೀನ್ ಆಗಬೇಕು. ನೋಡೋಣ. ಹಾಗೆ ಈಗ ಸ್ವಾತಿ ಕೂಡ ಬರ್ತಾಳೆ, ಅಷ್ಟರಲ್ಲಿ ಎಷ್ಟಾದರೆ ಅಷ್ಟು ಮನೇಲಿ ಮಾಡಿಬಿಟ್ಟು ಹೋಗೋಣ. ಇದು ಸ್ಟಾರ್ಟ್ ಮಾಡಿಕೊಂಡು ಇದ್ರ ಕೂಡ ರನ್ ಮಾಡ್ಕೊತ ಎಷ್ಟಾದರೆ ಅಷ್ಟು ದೇವ್ರ ಸಾಮಾನು ತೊಳೆದ್ಬಿಟ್ಟು ಹೋಗಿ ಮತ್ತೆ ಮಧ್ಯಾಹ್ನ 2 ಗಂಟೆಗೆ ಬರ್ತೀನಲ್ವ, ಆಗ ಬಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಮಾತ್ರ ಫಿನಿಶ್ ಆಗಲೇಬೇಕು, ಇವತ್ತು ಕೊಡಲೇಬೇಕು. ಅದಕ್ಕೆ ಬೇರೆ ಏನು ಕೆಲಸ ಇದ್ರೂ ಸೈಡ್ಗೆ ಇಟ್ಬಿಟ್ಟು ಇದು ಮಾಡಲೇಬೇಕು. ದೇವ್ರ ಮನೆ ಕ್ಲೀನ್ ಮಾಡಬೇಕು ಅಂದರೆ ಒಂದು ದಿನ ಎಲ್ಲ ಬೇಕಾಗುತ್ತೆ. ಅದಕ್ಕೆ ಸಂಜೆ ಇಟ್ಕೊಂಡ್ಬಿಟ್ಟಿದ್ದೀನಿ ಪೂಜೆ, ಇವತ್ತು ಸಂಜೆ ಮಾಡೋಣ ಅಂತ.
ಓಕೆ ಫ್ರೆಂಡ್ಸ್, ದೇವ್ರ ಸಾಮಾನೆಲ್ಲ ತೊಳೆದು ಹಾಗೆ ಈ ಡಿಸೈನ್ಸ್ ಎಲ್ಲ ತೋರಿಸ್ತೀನಿ. ತುಂಬ ಬ್ಲೌಸಸ್ಸು ಹಾಕಿದ್ದೀನಿ, ತೋರಿಸ್ತೀನಿ ಬನ್ನಿ. ತುಂಬ ಬ್ಲೌಸಸ್ ಆಗಿದೆ ನೋಡಿ. ಇದು ಸ್ಲೀವ್ದು ಹಾಕಬೇಕು, ಬ್ಯಾಕು ಫ್ರಂಟ್ ಎಲ್ಲ ಆಗಿದೆ, ಸ್ಲೀವ್ದು ಹಾಕಬೇಕು. ಇದು ಬಂದು ನೆಕ್ಸ್ಟು ಇನ್ನು 3 ಡೇಸ್ ಆದಮೇಲೆ ಕೊಡೋದಿದೆ. ಇವತ್ತು ಕೊಡೋ ಬ್ಲೌಸಸ್ ಎಲ್ಲ ಆಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಒಂದು 4 ಬ್ಲೌಸೇನೋ ಆಗಿದೆ, ಅದೆಲ್ಲ ತೋರಿಸ್ತೀನಿ ಹೇಗಿದೆ ಅಂತ. ಆದರೆ ಈ ವಿಡಿಯೋನಲ್ಲೇ ತೋರಿಸ್ತೀನಿ, ಇಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ನೋಡೋಣ ಫ್ರೆಂಡ್ಸ್. ಆದರೆ ಈ ವಿಡಿಯೋನಲ್ಲೇ ತೋರಿಸೋಣ ಅಂದ್ಕೊಂಡು ಇದು ಯಾಕಂದರೆ ಇದು ಕಂಪ್ಲೀಟ್ ಎಷ್ಟೊತ್ತಾಗುತ್ತೋ ನೋಡ್ತೀನಿ. ಬೇಗ ಕಂಪ್ಲೀಟ್ ಆದರೆ ಬೇಗ ವೀಡಿಯೋ ಮಾಡ್ತೀನಿ, ಇಲ್ಲ ಆಗಿಲ್ಲ ಅಂದರೆ ನೋಡೋಣ. ಆದರೆ ಈ ವಿಡಿಯೋ ಇಲ್ಲ ಅಂದರೆ ನೆಕ್ಸ್ಟ್ ವಿಡಿಯೋನಲ್ಲಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಎಲ್ಲ ಹೊಸ ಡಿಸೈನ್ಸೇ ಇದು, ಫಸ್ಟ್ ಟೈಮ್ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಬ್ಯಾಕ್ ಪಾರ್ಟ್ ಈ ರೀತಿ ಇದೆ, ಸ್ಲೀವ್ದು ತುಂಬ ಚೆನ್ನಾಗಿದೆ. ಎಲ್ಲ ಹಾಕಿದ್ಮೇಲೆ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗೋಣ. ಈಗ ಟೈಮ್ ಬೇರೆ ಆಗೋಯ್ತು, ದೇವ್ರ ಸಾಮಾನೆಲ್ಲ ತೊಳೆದು ಆಮೇಲೆ ಸಿಗ್ತೀನಿ. ನೋಡಿ, ಇಷ್ಟು ರೆಡಿ ಮಾಡಿದ್ದೀನಿ. ಈಗ ದೇವ್ರ ಸಾಮಾನೆಲ್ಲ ತೊಳಿಬೇಕಿನ್ನು. ಫೋಟೋಸ್ ಎಲ್ಲ ಒರೆಸ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಕೂಡ ಹಾಕಿಬಿಟ್ಟೆ. ಇನ್ನು ಮಧ್ಯಾಹ್ನ ಬಂದು ದೇವ್ರ ಸಾಮಾನೆಲ್ಲ ತೊಳೆದುಬಿಟ್ಟು ಆಮೇಲೆ ಜೋಡಿಸ್ತೀನಿ, ಸಂಜೆ ಪೂಜೆ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈಗ ಟೈಮ್ ಬೇರೆ ಆಗೋಯ್ತು, ಸ್ಟಿಚ್ ಮಾಡೋದಿದೆ, ಅದಕ್ಕೆ ಬೇಗ ಹೋಗೋಣ ಅಂತ ಹೋಗ್ತಾಯಿದ್ದೀನಿ. ಸ್ವಾತಿ ಇನ್ನೂ ಬಂದಿಲ್ಲ ಯಾಕೋ ಇವತ್ತು, ಬರೋಂಗಿಲ್ಲ ಅನ್ಕೋತೀನಿ. ಅಷ್ಟರಲ್ಲಿ ನಾನು ಇದು ಫ್ರಂಟ್ ಹಾಕಬೇಕು, ಇದಕ್ಕೆ ಸ್ವಲ್ಪ ಪೀಸ್ನ ಜಾಯಿನ್ ಮಾಡ್ಕೋಬೇಕು, ಎಕ್ಸ್ಟ್ರಾ ಕ್ಲಾತು. ಅದಕ್ಕೆ ಜಾಯಿನ್ ಮಾಡ್ಕೊಬಂದು ಇದನ್ನೇ ಸ್ಟಾರ್ಟ್ ಮಾಡ್ತೀನಿ. ಅವಳೇನಾದ್ರು ಬಂದರೆ ಮಾತ್ರ ಇವತ್ತು ಸ್ಟಿಚ್ ಮಾಡೋಕ್ಕೆ ಹೋಗೋಣ ಅಂದ್ಕೊಂಡಿದ್ದೀನಿ, ಇಲ್ಲ ಅಂದರೆ ಫಸ್ಟ್ ಇದನ್ನು ಫಿನಿಷ್ ಮಾಡೋಣ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಫಸ್ಟ್ ಹೋಗಿ ಇದನ್ನು ಸ್ಟಿಚ್ ಮಾಡ್ಕೊಂಬರೋಣ. ಫ್ರೆಂಡ್ಸ್, ಈಗ ಟೈಮ್ ಬಂದು ನೋಡಿ 3:30 ಆಯಿತು. ಈಗ ಇನ್ನೂ ಒಂದು ಸ್ಲೀವ್ ಕಂಪ್ಲೀಟ್ ಮಾಡಬೇಕು. ಇದೊಂದು ಆಯಿತು, ಇನ್ನೂ ಒಂದು ಸ್ಲೀವ್ ಕಂಪ್ಲೀಟ್ ಮಾಡಬೇಕಾಗೈತೆ. ನೋಡಿ, ಬ್ಯಾಕ್ ಪಾರ್ಟು ಫ್ರಂಟ್ ಆಗಿದೆ, ಇನ್ನೂ ಒಂದು ಸ್ಲೀವ್ ಹಾಕಬೇಕು. ಈಗ ಒಂದು ಸ್ಲೀವ್ ಕಂಪ್ಲೀಟ್ ಆಗ್ತಾಯಿದೆ. ಇದೊಂದು ಸ್ಲೀವು ಫ್ರಂಟ್ ಹಾಕೋಷ್ಟರಲ್ಲಿ ನೋಡಿ ನಾನು ಹೋಗಿ ಅರ್ಧ ಬ್ಲೌಸ್ ಸ್ಟಿಚ್ ಮಾಡಿ ಬಂದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ಅಲಂಕಾರ ಮಾಡಿದ್ದೀನಿ. ಇನ್ನು ತೆಂಗಿನಕಾಯಿ ಬಾಳೆಹಣ್ಣೆಲ್ಲ ತರಬೇಕು ಕಲಶಕ್ಕೆ. ಆದರೆ ಈಗ ಮಳೆ ಬೇರೆ ಬರ್ತಾಯಿದೆ ಫ್ರೆಂಡ್ಸ್. ಮಳೆ ಎಷ್ಟು ಜೋರಾಗಿ ಬರ್ತಾಯಿದೆ ಗೊತ್ತಾ? ಬನ್ನಿ ತೋರಿಸ್ತೀನಿ. ಸರಿಯಾಗಿ ಕಾಣಿಸಲ್ಲ, ಈ ಕಡೆ ತೋರಿಸ್ತೀನಿ ರೀ. ನೋಡಿ ಎಷ್ಟು ಜೋರಾಗಿ ಬರ್ತಾಯಿದೆ ಅಂತ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಜೋರಾಗಿ ಮಳೆ ಬಂದರೆ ನಮ್ಮ ರಂಗೋಲಿ ಎಲ್ಲ ಹೋಗ್ಬಿಡುತ್ತೆ.
ಫ್ರೆಂಡ್ಸ್, ಹಾಗೆ ನೋಡಿ, ಇನ್ನು ಇದನ್ನು ಸ್ಟಾರ್ಟ್ ಮಾಡ್ತೀನಿ. ಪುಣ್ಯಕ್ಕೆ ಕರೆಂಟ್ ಹೋಗಿಲ್ಲ. ಕರೆಂಟ್ ಏನಾದರೂ ಹೋಗ್ಬಿಟ್ರೆ ನನ್ನ ಕೆಲಸ ಅಲ್ಲಿಂದಲ್ಲೇ ಇರ್ತಾಯಿತ್ತು. ಕರೆಂಟ್ ಹೋಗಿಲ್ಲ. ಮಳೆ ಎಷ್ಟಾದರೂ ಬರಲಿ, ಕರೆಂಟ್ ಇದ್ದರೆ ಸಾಕು. ಫ್ರೆಂಡ್ಸ್ ನೋಡಿ, ಮೊನ್ನೆ ಮಾರ್ಕೆಟಲ್ಲಿ ಹೂವು ತೊಗೊಂಡು ಬಂದಿದ್ದೆ. ಫ್ರಿಜ್ಜಲ್ಲಿ ನಾನು ನೋಡ್ಕೊಂಡ್ಲೇ ಇಲ್ಲ, ಎಲ್ಲ ಐಸ್ ಆಗಿಬಿಟ್ಟಿದೆ ಸ್ವಲ್ಪ ಹೂವು. ಅದೇನು ಟೆಂಪ್ರೇಚರ್ ಜಾಸ್ತಿ ಆಯಿತೋ ಏನೋ ಗೊತ್ತಿಲ್ಲ. ನೋಡಿ, ಈ ಥರ ಆಗಿಬಿಟ್ಟಿದೆ. ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ ಇದು ಹೂವು. ನೋಡಿ ಹೆಂಗಾಗಿದೆ ಅಂತ. ಚಾಮಂತಿ ಹೂವು ಏನಾಗಿಲ್ಲ, ಇದು ರೋಸ್ ಮಾತ್ರ ಈ ಥರ ಆಗ್ಬಿಟ್ಟಿದೆ. ಇದನ್ನು ಸ್ವಲ್ಪ ಚೇಂಜ್ ಮಾಡಬೇಕು. ಏನಾದರೂ ಒಂದು ಬಟ್ಟೆಯಲ್ಲಿ ಹಾಕಿ ಆಮೇಲೆ ಒಂದು ಕವರಲ್ಲಿ ಹಾಕಿ ಇಕ್ಕಬೇಕು, ಇಲ್ಲ ಅಂದರೆ ಫುಲ್ ಹೋಗ್ಬಿಡುತ್ತೆ. ನೋಡಿ ಎಷ್ಟೊಂದು ಹೂವು ಹೋಗ್ಬಿಟ್ಟಿದೆ ಅಂದರೆ. ಇಲ್ಲಿ ನೋಡಿ, ಇದೆಲ್ಲ ಈ ಥರ ಆಗ್ಬಿಟ್ಟಿದೆ. ಎಷ್ಟು ಫ್ರೆಶ್ ಆಗಿತ್ತು ಗೊತ್ತಾ ಇದು ಹೂವು. ಅದೆಲ್ಲ ಇನ್ನು ವೇಸ್ಟು. ಈಗ ತೆಂಗಿನಕಾಯಿ ಬಾಳೆಹಣ್ಣು ತೊಗೊಂಡು ಬರೋಣ ಅಂದರೆ ಮಳೆ ಬೇರೆ ಬರ್ತಾ ಇದೆಯಲ್ವಾ, ಅದಕ್ಕೆ ಇನ್ನು ಸಂಜೆ ಒಂದು 5:30 ಹಂಗೆ ಹೋಗ್ಬಿಟ್ಟು ಬಾಳೆಹಣ್ಣು ತೆಂಗಿನಕಾಯಿ ಎಲ್ಲ ತೊಗೊಂಡು ಬಂದು ಆಮೇಲೆ ಪೂಜೆ ಮಾಡಿಬಿಟ್ಟು ಫ್ರೆಂಡ್ಸ್, ಹಾಗೆ ಇವತ್ತು ನನ್ನ ಫ್ರೆಂಡ್ ಮಗನ ಬರ್ತಡೇ ಬೇರೆ ಇದೆ, ಅಲ್ಲೂ ಕೂಡ ಹೋಗಬೇಕು. ನೋಡಿ ಈಗ ಎಷ್ಟಾಯ್ತು ಇದು. ಇದು ಹೊಸ ಡಿಸೈನ್ ಒಂಥರ ಚೆನ್ನಾಗಿದೆ ಅಲ್ವಾ ಫ್ರೆಂಡ್ಸ್? ನೋಡಿ ಇನ್ನೂ 8 ನಿಮಿಷ ಇದೆ ಇದು. ಇದು ಪೂರ್ತಿ ಹಾಕಿದ್ಮೇಲೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ನಮ್ಮ ಪೂಜಾ ಇವತ್ತು ಮ್ಯಾಗಿ ಮಾಡಿಕೊಟ್ಟಿದ್ದಾಳೆ ಎಲ್ಲರಿಗೂ. ಫಸ್ಟು ಬಂದಿದ ತಕ್ಷಣ, ಮಳೆಯಲ್ಲಿ ನೆನ್ಕೊಂಡು ಬಂದಿದ ತಕ್ಷಣ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ನೋಡಿದ್ಲು. ಅಲ್ಲಿ ಹಾಲಿರ್ಲಿಲ್ಲ.
ಅದು ಆಫ್ ಮಾಡ್ಬಿಟ್ಟು ಮಾತಾಡಿ, ಏನು ಕೇಳ್ಸಲ್ಲ.
ಅದು ಆಫ್ ಮಾಡೋಕ್ಕಾಗಲ್ಲ, ಅದು ಕೆಲಸ ಆಗ್ಬೇಕು ನಮಗೆ, ಏನು ಮಾಡೋದು. ಅದಕ್ಕೆ ಫಸ್ಟ್ ಬಂದಿದ ತಕ್ಷಣ ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂದ್ಬಿಟ್ಟು ಹೋದ್ಲು, ಹಾಲಿರಲಿಲ್ಲ. ಅಂಗಡಿಗೆ ಹೋದ್ಲು, ಅಂಗಡಿಯಲ್ಲೂ ಹಾಲಿರಲಿಲ್ಲ. ಇನ್ನು ನಮ್ಮ ಮನೆಯಿಂದ ಒಂದು ಸ್ವಲ್ಪ ದೂರ ಆಗುತ್ತೆ ಡೈರಿಗೆ ಹೋಗೋದಕ್ಕೆ, ಇನ್ನು ಅಷ್ಟು ದೂರ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ನೋಡಿ ಮ್ಯಾಗಿ ಮಾಡ್ಕೊಂಡು ತಿಂತಾ ಇದ್ದಾಳೆ.
ಗೈಸ್, ನಾನು ನೂಡಲ್ಸ್ ಏನೂ ಹಾಕಿಲ್ಲ, ಕ್ಯಾರೆಟ್ ಬೀನ್ಸ್ ಏನೂ ಹಾಕಿಲ್ಲ. ಅದೆಷ್ಟು ಚೆನ್ನಾಗುತ್ತೆ ಗೊತ್ತಾ?
ಹೌದಾ? ನೋಡಿ ಟ್ರೈ ಮಾಡೋಣ ಒಂದ್ಸರಿ ಮ್ಯಾಗಿ. ನಾನು ಈ ಥರದ್ದೆಲ್ಲ ಮಾಡಲ್ಲ, ನಮ್ಮ ಪೂಜೆನೇ ಜಾಸ್ತಿ ಮ್ಯಾಗಿ ಪಾಸ್ತಾ ಅವೆಲ್ಲ ಮಾಡೋದು. ನನಗಂತೂ ಬರೋಲ್ಲ ಮಾಡೋದಕ್ಕೆ, ನನಗೆ ಇಷ್ಟನೂ ಆಗಲ್ಲ. ಆದರೆ ನಮ್ಮ ಪೂಜೆ ಮಾಡಿದ್ರೆ ಮಾತ್ರ ಸ್ವಲ್ಪ ಟೇಸ್ಟ್ ಮಾಡ್ತೀನಿ ಅಷ್ಟೇ.
ನಮ್ಮ ಫಸ್ಟ್ ಮಾಡ್ತಾಯಿತ್ತು ಜಾಸ್ತಿ.
ಯಾವಾಗ? ನಾನಾ?
ನಾವು ಚಿಕ್ಕವರಿದ್ದಾಗೆಲ್ಲ ನೀನು ಮಾಡಿದ್ರೆ ಏನು ಪಕ್ಕದ ಮನೆ ಯಾರೋ ಬಂದು ಮಾಡ್ಕೊಡ್ತಾ ಇದ್ರು ನಿಮಗೆ.
ಏನೋ ನೆನಪೇ ಇಲ್ಲ ನನಗೆ ನಿಜ.
ಪಾಸ್ತಾ ಮಾಡ್ತಾರಲ್ಲ, ಮ್ಯಾಗಿ ಮಾಡಿದ್ದಾರೆ.
ಮ್ಯಾಗಿ ಮಾಡಿದ್ದೀನಿ, ಅದು ಬೇಗ ಆಗಿಬಿಡುತ್ತೆ. ಇದು ಇನ್ನೂ ಆಗ್ತಾನೇ ಇದೆ.
ಪಾಸ್ತಾ ನಮ್ಮನೇಲಿ ನಾನೇ
ಫ್ರೆಂಡ್ಸ್ ನೋಡಿ, ಈಗ ಸ್ಲೀವ್ದು ಕಂಪ್ಲೀಟ್ ಆಯಿತು. ನೋಡಿ, ಈ ಥರ ಬರುತ್ತೆ. ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ ಅಲ್ವಾ? ನೋಡಿ, ಈಗ ಇನ್ನೊಂದು ಸ್ಲೀವ್ ಹಾಕಬೇಕು. ಇದನ್ನು ತೆಗೆದುಬಿಟ್ಟು ಮತ್ತೆ ಇನ್ನೊಂದು ಸರಿ ಹಾಕಬೇಕು. ಇದು ಬೇರೆ ಕಸ್ಟಮರ್ದು, ಅವರೇ ಬ್ಲೌಸ್ ಸ್ಟಿಚ್ ಮಾಡ್ಕೊತಾರೆ. ಅದು ನಾನಾದರೆ ಎರಡು ಸ್ಲೀವ್ ಒಂದೇ ಸರಿ ಬರೋ ಥರ ಮಾರ್ಕ್ ಮಾಡ್ಕೊತೀನಿ. ಆದರೆ ಅವರು ಒಂದು ಸ್ಲೀವ್ ಈ ಕಡೆ, ಇನ್ನೊಂದು ಸ್ಲೀವು ಈ ಕಡೆ ಮಾರ್ಕ್ ಮಾಡಿದ್ದಾರೆ. ಪೀಸ್ ಜಾಯಿನ್ ಮಾಡೋ ಅಷ್ಟಿರಲ್ಲ ಅಂತ ಏನೋ ಅನ್ಕೋತೀನಿ. ಹಾಗೆ ಪೀಸು ಸ್ವಲ್ಪ ದಪ್ಪ ಇರೋರಿಗೆಲ್ಲ ಹಾಕಬೇಕಲ್ವ, ಅದಕ್ಕೆ ಈ ಥರ ಮಾಡಿದ್ದಾರೆ. ಫ್ರೆಂಡ್ಸ್ ನೋಡಿ, ನಮ್ಮ ಪೂಜಾ ಫುಲ್ ನೆನ್ಕೊಂಬಂದಿದ್ದಾಳೆ ಮಳೆಯಲ್ಲಿ.
ಫುಲ್ಲಾಗಿ ಏನು
ಅಲ್ಲ, ಮಳೆಗಾಲದಲ್ಲಿ ಛತ್ರಿ ಎತ್ಕೊಂಡು ಹೋಗ್ಬೇಕು ಅನ್ನೋ ಜ್ಞಾನ ಇಲ್ಲ ನೋಡಿ.
ಅಯ್ಯಯ್ಯೋ, ಹೋಯ್ತು ನನ್ನ ಟೈ.
ಏನಾಯಿತು?
ನನ್ನ ಫ್ರೆಂಡ್ ಹತ್ರ ನೀಟಾಗಿ ಹಚ್ಕೊ ಬಂದಿದ್ದೆ.
ಅಯ್ಯೋ, ಟೈ ಕಟ್ಟಕ್ಕೆ ಬರಲ್ಲ ಹಂಗಾದ್ರೆ?
ನಂಗೆ ಬರಲ್ಲ.
ನೋಡಿ ಫ್ರೆಂಡ್ಸ್, ಇನ್ಯಾವಾಗ ಕಲೀತಾಳೆ.
ನನ್ನ ಮಕನ್ ಅವ್ರ ದೂರದಿಂದ ನೋಡೋಕು, ಕ್ಲೋಸಪ್ ಅಲ್ಲಿ ಏನು ತೋರಿಸ್ತೀಯ?
ಪರವಾಗಿಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆಯಾ. ಮಳೇಲಿ ಚೆನ್ನಾಗಿ ನೆಂದಿದೆಯಲ್ಲ ಅದಕ್ಕೆ.
ಐಲೈನರ್ ಕೆಟ್ಟಿಲ್ಲಲ್ಲ, ಅದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ. ಇಲ್ಲ ಅಂದಿದ್ರೆ ಹಿಂಗ್ ಬಂದ್ಬಿಟ್ಟಿರೋದು.
ಅಪ್ಪ ದೇವ್ರೆ, ನೋಡಿ ನೋಡಿ,
ಥೋ, ನಾಳೆ ಹೋಗ್ತಿರ್ತೀನಿ.
ಚೆನ್ನಾಗಿ ನೆನ್ಕೊಂಡು ಮಳೆಯಲ್ಲಿ ಬಂದಿದ್ದಾಳೆ. ಖುಷಿ ಮಳೆಯಲ್ಲಿ ನೆನಿಬೇಕು ಅಂದರೆ ಅವಳಿಗೆ.
ಈಗೆಲ್ಲ ಯಾವ ನೆನೆಯೋದು, ಅವತ್ತು ನೆನ್ಕೊ ಬಂದಿದ್ದೆ ನೋಡು, ಅದು ನೆನೆಯೋದಂದ್ರೆ.
ಹೌದಾ? ಹಾಗಾದರೆ ಹೋಗ್ಬಿಟ್ಟು ಇನ್ನೊಂದ್ಸರಿ ನೆನ್ಕೊಂಬೋಗು. ಫ್ರೆಂಡ್ಸ್, ನಮ್ಮ ಪೂಜಾಗೆ ಇಷ್ಟು ದಿನ ರಜೆ ಇತ್ತು ಒಂದು ತಿಂಗಳಿಂದ. ಇವಾಗ ಇವತ್ತಿಂದ ಸ್ಕೂಲ್ ಸ್ಟಾರ್ಟ್. ಅಯ್ಯೋ, ಸ್ಕೂಲ್ ಸ್ಟಾರ್ಟ್ ಅಂತ ಇದ್ದೀನಿ, ಸ್ಕೂಲಲ್ಲೇ ಇದ್ದೀನಿ ನಾನು.
ಸ್ಕೂಲ್ ಇನ್ನ ನಾನು ಸ್ಕೂಲಲ್ಲೇ ಇದ್ದೀನಿ.
ಕಾಲೇಜ್ ಸ್ಟಾರ್ಟ್ ಇವತ್ತಿಂದ ಹೋಗ್ತಾ ಇದ್ದಾಳೆ. ಒಂದು ತಿಂಗಳಿಂದ ರಜೆ ಇತ್ತು ಎಕ್ಸಾಮ್ ಆದಮೇಲೆ ಅಲ್ಲ ಪೂಜಾ?
ಮಳೆ ನೆನ್ಕೊ ಬಂದ್ರೆ ಸೆಕೆ ಆಗ್ತೈತೆ
ಅಯ್ಯೋ ನೋಡಿ ಹೆಂಗೆ ಹೆಂಗಂದರೆ ಹೋಗ್ಬಿಟ್ಟು ಮಳೆಯಲ್ಲಿ ನೆನ್ಕೊಂಬಂದ್ಬಿಡೋಗಿ ಇನ್ನೊಂದು ಸರಿ.
ನಿಜ. ಸೆಕೆ ಆಗ್ತೈತೆ ನೆನ್ಕೊ ಬಂದಿರೋದಕ್ಕೆ. ಚಳಿ ಆಗ್ತಾ ಇಲ್ಲ ನನಗೆ.
ಹೋಗ್ಬಿಟ್ಟು ಬೆಂಕಿ ಮೇಲೆ ಕುತ್ಕೊಂಡ್ಬಿಡು
ಇನ್ನ ಕುಂದ್ರಿಸ್ಬಿಟ್ಟು ಆಮೇಲೆ ಕುತ್ಕೊಂತೀನಿ.
ಮತ್ತೆ. ಫ್ರೆಂಡ್ಸ್ ನೋಡಿ, ಈಗ ಪೂಜೆ ಎಲ್ಲ ಆಯಿತು. ಸಂಜೆ ಎಲ್ಲ ರೆಡಿ ಮಾಡಿಕೊಂಡು ಪೂಜೆ ಮಾಡಿದೆ. ಹಾಗೆ ಇವತ್ತು ಸೋಮವಾರ ಅಲ್ಲ, ಹಾಗೆ ಆಂಜನೇಯ ದೇವಸ್ಥಾನಕ್ಕೆ ಹೋಗಿ ಬಂದೆ. ಹಾಗೆಯೇ ಇವತ್ತು ನನ್ನ ಫ್ರೆಂಡ್ ಮಗಂದು ಬರ್ಡೇ ಇದೆ, ಅದಕ್ಕೆ ಅಲ್ಲಿ ಹೋಗ್ತಾ ಇದ್ದೀವಿ. ಬರ್ಡೇ ಪಾರ್ಟಿ ಮಾಡ್ತಾಯಿದ್ದಾರೆ. ನಾನು, ಪೂಜಾ, ಗೌತಮ್ ಎಲ್ಲರೂ ಹೋಗ್ತಾ ಇದ್ದೀವಿ. ಈಗ ನಮ್ಮ ಫ್ರೆಂಡ್ ಮನೆಗೆ ಹೋಗ್ತಾ ಇದ್ದೀವಿ, ಬರ್ಡೇ ಪಾರ್ಟಿ ಇದೆಯಲ್ವಾ ಅದಕ್ಕೆ. ಅಲ್ಲಿ ಹೋಗೋ ಅಷ್ಟರಲ್ಲಿ ಎಲ್ಲರೂ ಬಂದಿದ್ದರು. ನೋಡಿ, ಎಲ್ಲರೂ ಡೆಕೋರೇಷನ್ ಮಾಡ್ತಾಯಿದ್ದಾರೆ, ಬಲೂನ್ಸು ಎಲ್ಲ ತೊಗೊಂಡು ಬಂದು ನಾವು ಕೂಡ ಜಾಯ್ನ್ ಆಗಿ ನೋಡಿ ಎಲ್ಲರೂ ರೆಡಿ ಮಾಡ್ತಾಯಿದ್ದಾರೆ. ಇನ್ನೇನು ಬರ್ಡೇ ಪಾರ್ಟಿ ಸ್ಟಾರ್ಟ್ ಆಗುತ್ತೆ ನೋಡಿ. ನಮ್ಮ ಧನುಷಿಗೆ ನೋಡಿ ಎಷ್ಟೊಂದು ಜನ ಫ್ರೆಂಡ್ಸ್ ಇದ್ದಾರೆ ಅಂತ.
Happy birthday to you.
Happy birthday to you, happy birthday to you, happy birthday to you.
cut ಮಾಡ, Cut ಮಾಡ.
ನೋಡ್ತಾವನೆ.
God bless you, dear.
ಕಮಾನ್ ಅತ್ತೆ, ಕಮಾನ್.
ಏ, ಇಷ್ಟು ಜನ ಮಕ್ಳಿದ್ದೀರಾ, ಜೋರಾಗಿ ಹೇಳ್ಬೇಕು ತಾನೇ.
ದೊಡ್ಡವರೆಲ್ಲ ಚಿಕ್ಕ ಮಕ್ಳಾದ್ರೆ ಹಂಗೆ.
ಹಾ.
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, 10, 11, 12, 13. ನಗು. ಏನ್ ಮಾಡಲ್ಲ ಇವಾಗ ನಗು.
ರಾಮ.
ಫ್ರೆಂಡ್ಸ್ ನೋಡಿ, ಈಗ barthday party ಮುಗಿಸ್ಕೊಂಡು ಅಲ್ಲಿ ನಮ್ಮ ಫ್ರೆಂಡು ಪಲಾವ್ ಎಲ್ಲ ಮಾಡಿದರು. ಅಲ್ಲೇ ಊಟ ಎಲ್ಲ ಮುಗಿಸ್ಕೊಂಡು ಕೇಕೆಲ್ಲ ತಿಂದು ಜ್ಯೂಸ್ ಕುಡ್ದು ಆಮೇಲೆ ಮನೆಗೆ ಬಂದ್ವಿ. ನೋಡಿದ್ರಲ್ಲ ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching. Bye friends.